ಸ್ಟಾರ್ಟ್ ಮಾಡೋಣ ಟೀಚರ್. ಅಭಿನಯ, ಡೈರೆಕ್ಟ್ ಅಭಿನಯ ಮಾಡ್ತೀನಿ. Okay teacher. ಬಾರೆ ಮಣಿ ಕೊರಳ ತಣಿ.
ಬಾರೆ ಮಣಿ ಕೊರಳದಣಿ.
ಬಾರೆ ಮಣಿ ಕೊರಳ ತಣಿ.
ಬಾರೆ ಮಣಿ ಕೊರಳತಣಿ.
ಮಾಲೆ ಮಾಡೋಣ.
ಮಾಲೆ ಮಾಡೋಣ.
ಮಾಲೆ ಮಾಡೋಣ.
ಮಾಲೆ ಮಾಡೋಣ.
ದಪ್ಪ ದಪ್ಪ ಕುಂಬಳಕಾಯಿ.
ದಪ್ಪ ದಪ್ಪ ಕುಂಬಳಕಾಯಿ.
ದಪ್ಪ ದಪ್ಪ ಕುಂಬಳಕಾಯಿ.
ದಪ್ಪ ದಪ್ಪ ಕುಂಬಳಕಾಯಿ.
ತಿನ್ನಲೇಬೇಕಪ್ಪ.
ತಿನ್ನಲೇಬೇಕಪ್ಪ.
ತಿನ್ನಲೇಬೇಕಮ್ಮ.
ತಿನ್ನಲೇಬೇಕಮ್ಮ.
ಬಾರೆ ಮಣಿ ಕೊರಳ ತಣಿ.
ಬಾರೆ ಮಣಿ ಕೊರಳತಣಿ.
ಬಾರೆ ಮಣಿ ಕೊರಳ ತಣಿ.
ಬಾರೆ ಮಣಿ ಕೊರಳತಣಿ.
ಮಾಲೆ ಮಾಡೋಣ.
ಮಾಲೆ ಮಾಡೋಣ.
ಉದ್ದ ಉದ್ದ ನುಗ್ಗೆಕಾಯಿ.
ಉದ್ದ ಉದ್ದ ನುಗ್ಗೆಕಾಯಿ.
ಉದ್ದ ಉದ್ದ ನುಗ್ಗೆಕಾಯಿ.
ಉದ್ದ ಉದ್ದ ನುಗ್ಗೆಕಾಯಿ.
ತಿನ್ನಲೇಬೇಕಪ್ಪ.
ತಿನ್ನಲೇಬೇಕಪ್ಪ.
ತಿನ್ನಲೇಬೇಕಮ್ಮ.
ತಿನ್ನಲೇಬೇಕಮ್ಮ.
ಬಾರೆ ಮಣಿ ಕೊರಳ ತಣಿ.
ಬಾರೆ ಮಣಿ ಕೊಳಲತಣಿ.
ಬಾರೆ ಮಣಿ ಕೊರಳ ತಣಿ.
ಬಾರೆ ಮಣಿ ಕೊರಳತಣಿ.
ಮಾಲೆ ಮಾಡೋಣ.
ಮಾಲೆ ಮಾಡೋಣ.
ಮಾಲೆ ಮಾಡೋಣ.
ಮಾಲೆ ಮಾಡೋಣ.
ಖಾರ ಖಾರ ಮೆಣಸಿನಕಾಯಿ.
ಖಾರ ಖಾರ ಮೆಣಸಿನಕಾಯಿ.
ಖಾರ ಖಾರ ಮೆಣಸಿನಕಾಯಿ.
ಖಾರ ಖಾರ ಮೆಣಸಿನಕಾಯಿ.
ತಿನ್ನಲೇಬೇಕಮ್ಮ.
ತಿನ್ನಲೇಬೇಕಮ್ಮ.
ತಿನ್ನಲೇಬೇಕಪ್ಪ.
ತಿನ್ನಲೇಬೇಕಪ್ಪ.
ಬಾರೆ ಮಣಿ ಕೊರಳ ತಣಿ.
ಬಾರೆ ಮಣಿ ಕೊರಳತಣಿ.
ಬಾರೆ ಮಣಿ ಕೊರಳ ತಣಿ.
ಬಾರೆ ಮಣಿ ಕೊರಳತಣಿ.
ಮಾಲೆ ಮಾಡೋಣ.
ಮಾಲೆ ಮಾಡೋಣ.
ಚಟ್ಟು ಪುಟ್ಟು ಚೌಳೆಕಾಯಿ.
ಚಟ್ಟು ಪುಟ್ಟು ಚೌಳೆಕಾಯಿ.
ತಿನ್ನಲೇಬೇಕಮ್ಮ.
ತಿನ್ನಲೇಬೇಕಮ್ಮ.
ತಿನ್ನಲೇಬೇಕಪ್ಪ.
ತಿನ್ನಲೇಬೇಕಪ್ಪ.
ಬಾರೆ ಮಣಿ ಕೊರಳ ತಣಿ.
ಬಾರೆ ಮಣಿ ಕೊರಳತಣಿ.
ಮಾಲೆ ಮಾಡೋಣ.
ಮಾಲೆ ಮಾಡೋಣ.
ಕೆಂಪು ಕೆಂಪು ಟೊಮೊಟೆ ಹಣ್ಣು.
ಕೆಂಪು ಕೆಂಪು ಟೊಮಟೆ ಹಣ್ಣು.
ತಿನ್ನಲೇಬೇಕಮ್ಮ.
ತಿನ್ನಲೇಬೇಕಮ್ಮ.
ತಿನ್ನಲೇಬೇಕಪ್ಪ.
ತಿನ್ನಲೇಬೇಕಪ್ಪ.
ಬಾರೆ ಮಣಿ ಕೊರಳ ತಣಿ.
ಬಾರೆ ಮಣಿ ಕೊರಳತಣಿ.
ಮಾಲೆ ಮಾಡೋಣ.
ಮಾಲೆ ಮಾಡೋಣ.